ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ
ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ರಿಷಬ್ ಅಂತ ಮೈಸೂರಿಂದ ಕರೆ ಮಾಡ್ತಾ ಇರೋದು ಮೇಡಮ್.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಯಿತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ.
ಏಯ್ಟ್
ಹಾಂ,
September two thousand five.
September two thousand five. ಹುಟ್ಟಿದ ಸಮಯ?
ಬೆಳಿಗ್ಗೆ ಹತ್ತು ಗಂಟೆಗೆ ಮೇಡಮ್.
ಬೆಳಗ್ಗೆ ಹತ್ತು ಗಂಟೆ. ಇವತ್ತೇ ಅಲ್ವಾ ಡೇಟ್ ಆಫ್ ಬರ್ತು?
ಹೌದು ಮೇಡಮ್, ಹೌದು.
ಬೆಳಗ್ಗೆ ಹತ್ತು ಗಂಟೆ.
ಹ್ಞೂ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್, ಇದಾರೆ ಮಾತಾಡಿ.
ಹಲೋ,
ಹಲೋ ಮೇಡಮ್, ಅದು ಜಾಬ್ ಜಾಬ್ ಬಗ್ಗೆ ಕೇಳಬೇಕಾಯ್ತು ಮೇಡಮ್. ಜಾಬ್ ಸಿಗ್ತಾ ಇಲ್ಲ.
ನಮಸ್ತೆ ಸರ್. ಫಸ್ಟು ಫಸ್ಟ್ ಇದಕ್ಕೆ ಇವತ್ತು ನೋಡಿ ನಿಮ್ಮ ಹುಟ್ಟಿದ ದಿನನೇ ನೀವು ಫೋನ್ ಮಾಡಿದ್ದೀರಾ. ಸೊ ಹಾಗಾಗಿ ಮೊದಲಿಗೆ ಹುಟ್ ಹುಟ್ಟಿದ ಹಬ್ಬದ ಆರ್ಥಿಕ ಶುಭಾಶಯಗಳು, ನಿಮಗೆ ಒಳ್ಳೆಯದಾಗಲಿ.
Thank you madam.
ಹಾಂ, ನಿಮ್ಮ ಒಂದು ತುಲಾ ರಾಶಿ, ತುಲಾ ಲಗ್ನ ಬರುತ್ತೆ, ಮತ್ತು ಸ್ವಾತಿ ನಕ್ಷತ್ರ ಬರುತ್ತೆ ನಿಮ್ಮದು. ಸ್ವಾತಿ ನಕ್ಷತ್ರ. ಏನು ಪ್ರಶ್ನೆ ಸರ್ ನಿಮ್ಮದು?
ಮೇಡಮ್ ಅದೇ ಜಾಬ್ ಬಗ್ಗೆ ಮೇಡಮ್.
ಜಾಬ್ ಬಗ್ಗೆ ಕೇಳಬೇಕಿತ್ತಾ? ಜಾಬ್ ಬಗ್ಗೆ ಹೇಳೋಣ.
ಹಾಂ
ಏನು ಟೈಮ್ ನಡೀತಿದೆ ಇವ್ರಿಗೆ ನೋಡೋದನ್ನ ನೋಡೋಣ ಫಸ್ಟು. ನೋಡಿ, ನಿಮ್ಮ ಟೈಮು ಬಂದು ಗುರುದಶೆ ನಡೀತಾ ಇದೆ. ಸೊ ಅದು ಇನ್ನು ಎರಡು ಸಾವಿರದ ಮೂವತ್ತು ಇಪ್ಪತ್ತ ಎರಡು ಸಾವಿರದ ಮೂವತ್ತ್ಮೂರವರೆಗೂ ಇರುತ್ತೆ ನಿಮಗೆ.
ಹಾಂ ಮೇಡಮ್.
ಆ ಗುರುದಶೆಯಲ್ಲಿ ನಿಮಗೆ ಏನಪ್ಪ ಅಂತಂದರೆ, ನಿಮಗೆ ನೋಡಿ ಜಾಬ್ ಅಂತ ಅಂದರೆ ನೀವು ಎಲ್ಲಿ ಜಾಬ್ಗೆ ಹೋಗ್ತಾಯಿದ್ರು ನೀವು ಅಂದ್ಕೊಂಡಂಗೆ ನಿಮಗೆ ಜಾಬ್ ಸಿಗ್ತಾ ಇಲ್ಲ. ಯಾಕಂದರೆ ನಿಮ್ಮ ರಾಶಿ ಕೂಡ ತುಲಾರಾಶಿ, ಲಗ್ನ ಕೂಡ ತುಲಾ ಲಗ್ನ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ. ನಿಮ್ಮ ಹೆಸರು ಸರ್?
ಅಂತ ಮೇಡಮ್.
ಹಲೋ,
ರಿಷಬ್ ರಿಷಬ್ ಅಂತ ಮೇಡಮ್.
ಓಕೆ ಓಕೆ. ನೋಡಿ, ಆರ್ ಅನ್ನೋ ಅಕ್ಷರ, ಆರ್ ಅನ್ನೋ ಅಕ್ಷರಕ್ಕೆ ತುಂಬ ತೊಂದರೆ ಅಂತ ಹೇಳಿದ್ವಿ. ಅದೇ ರೀತಿ ನಿಮಗೆ ಇವಾಗ ನಿಮ್ಮ ರಾಶಿಗೆ ಹಿಂದೆ ಹನ್ನೆರಡನೇ ಮನೇಲಿ ಕುಜ ಇರ್ತಾನೆ. ಯಾಕಂದರೆ ಧನಸ್ಥಾನದ ಎರಡನೇ ಮನೆಯವನು ಹನ್ನೆರಡನೇ ಮನೇಲಿದ್ದಾನೆ. ಜೊತೆಗೆ ನಿಮ್ಮ ಟೈಮ್ ಕೂಡ ಹನ್ನೆರಡನೇ ಮನೆ ದಶನೇ ನಡೀತಾ ಇರೋದ್ರಿಂದ ನಿಮ್ಮ ಟೈಮ್ ಕೂಡ ತುಂಬ ಬ್ಯಾಡ್ ಆಗಿದೆ ಇವಾಗ. ಅದರಲ್ಲೂ ನಿಮಗೆ ನಿಮ್ಮ ಟೈಮ್ ಅಂತಂದರೆ ಎರಡು ಸಾವಿರದ ಮೂವತ್ತ್ಮೂರು ಎರಡು ಸಾವಿರದ ಮೂವತ್ತ್ಮೂರವರೆಗೂ ನಿಮಗೆ ತುಂಬ ಟೈಮ್ ಕೆಟ್ಟಿರುತ್ತೆ. ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯ ಆಗ್ತಾ ಇರಲ್ಲ. ಇವಾಗ ನಿಮ್ಮ ಮನೆಯಲ್ಲಿ ಯಾರನ್ನಾದರೂ ನೀವು ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಏನಾದರೂ ಬಿದ್ದು ಪೆಟ್ಟಾಗಿ ಏಟಾಗಿ ಆ ಥರ ಏನಾದರೂ ಆಗಿದೆಯಾ? ಅಥವಾ ನಿಮ್ಮ ಮನೇಲಿ ಯಾರಾದರೂ ಯಾರನ್ನಾದರೂ ಕಳ್ಕೊಂಡಿದ್ದೀರಾ ಇವಾಗ ರೀಸೆಂಟಾಗಿ ನೀವು ಎರಡು ಸಾವಿರದ ಹದಿನೇಳರಿಂದ?
ಇಲ್ಲ ಮೇಡಮ್, ಯಾರು ಇಲ್ಲ ಮೇಡಮ್.
ಯಾರಿಗಾದರೂ ಪೆಟ್ಟಾಗಿರುತ್ತೆ ಕುಟುಂಬದಲ್ಲಿ, ಅವರು ಏನಾದರೂ ಯಾರನ್ನಾದ್ರೂ ಒಬ್ಬರನ್ನ ಕಳ್ಕೊಂಡಿರೋದಾಗಿರ್ಬೋದು, ಅಥವಾ ಎಲ್ಲಾದರೂ ಬಿದ್ದು ಪೆಟ್ಟು ಮಾಡ್ಕೊಂಡಿರೋದಾಗಿರ್ಬೋದು, ಇದೆಲ್ಲ ಕೂಡ ಅವರ ಒಂದು ಕುಟುಂಬದಲ್ಲಿ ಆಗ್ತಾ ಇರುತ್ತೆ. ಕೆಲಸ ಅಂತ ಬಂದಾಗ ನೋಡಿ, ಈ ಕೆಲಸ ಅಂತ ಹೋದಾಗ ಇವಾಗೂ ಕೂಡ ಕೆಲಸದಲ್ಲಿ ಕಿರಿಕಿರಿ ಇರುತ್ತೆ ಅವ್ರಿಗೆ, ಒಳ್ಳೆ ಕೆಲಸ ಅವ್ರಿಗೆ ಸಿಕ್ಕೋದಿಲ್ಲ. ಇವರು ಕೂಡ ಖಂಡಿತವಾಗ್ಲೂ ಪರಿಹಾರ ಮಾಡ್ಕೊಳ್ಳೋ ಮಾಡ್ಕೊಳ್ಬೇಕಾಗುತ್ತೆ. ಆಲ್ರೆಡಿ ತುಲಾರಾಶಿಯವ್ರಿಗೆ ಟೈಮ್ ಕೆಟ್ಟಿದೆ, ಎಲ್ಲೋ ಒಂದು ತಿಂಗಳು ಟೈಮ್ ಚೆನ್ನಾಗಾಗ್ಬೋದು. ಆದರೆ ಅವರ ಒಂದು ಇವರ ಒಂದು ಟೈಮು ದಶಭುಕ್ತಿ ನೋಡಿದಾಗ ಖಂಡಿತ ಇವ್ರಿಗೆ ಟೈಮ್ ಕೆಟ್ಟಿದೆ. ಯಾಕಂದರೆ ಹನ್ನೆರಡನೇ ಮನೆ ದಶ ನಡೀತಾ ಇರೋದ್ರಿಂದ ಇವರು ಅದಕ್ಕೆ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಅತಿ ಹೆಚ್ಚು ಇವರು ಶುಕ್ರನನ್ನು ಪೂಜೆ ಮಾಡಬೇಕಾಗುತ್ತೆ. ಅಂತಂದರೆ ಎಲ್ಲಿ ಹೆಣ್ಣು ದೇವರು ದೇವಸ್ಥಾನ ಇರುತ್ತೋ ಅಲ್ಲಿ ಹೋಗಬೇಕಾಗುತ್ತೆ. ವಿಷ್ಣುನನ್ನು ತುಂಬ ಆರಾಧಿಸ್ಬೇಕಾಗುತ್ತೆ. ಮತ್ತು ದಶ ಗುರುದಶ ನಡೀತಾ ಇರೋದ್ರಿಂದ ಗುರುವನ್ನು ಕೂಡ ಆರಾಧಿಸ್ಬೇಕಾಗುತ್ತೆ. ಜೊತೆಗೆ ಇವರು ಪರಿಹಾರ ಮಾಡ್ಕೊಳ್ಬೇಕು ಅಂತಂದರೆ ಏನಪ್ಪ ಅಂದರೆ ಈ ಎಲ್ಲೋ ಸಫೈರ್ ಹಾಕೋದೇ ಆಗಿರ್ಬೋದು ಅಥವಾ ಗುರುಗ್ರಹದ ಒಂದು ಸ್ಟೋನು ಬ್ರೇಸ್ಲೆಟ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಪರಿಹಾರ ಸಿಕ್ಕುತ್ತೆ. ಫಸ್ಟು ಇವರ ಏನು ಟೈಮ್ ನಡೀತಿದೆ ಅದನ್ನು ಇವರು ಸರಿ ಮಾಡ್ಕೊಳ್ಬೇಕಾಗುತ್ತೆ. ಇವರ ಒಂದು ಬ್ಯಾಡ್ ಟೈಮ್ ಏನು ನಡೀತಿದೆ ಅದಕ್ಕೆ ಪರಿಹಾರ ಮಾಡಿಕೊಂಡ್ರೆ ಖಂಡಿತ ಇವ್ರಿಗೆ ಒಳ್ಳೇದಾಗುತ್ತೆ. ನೆಕ್ಸ್ಟು ಕೆಲಸ ತಾನಾಗೇ ಬರುತ್ತೆ. ಆದರೆ ಇವರು ಅಂದ್ಕೊಂಡಿರೋಂಥ ಕೆಲಸ ಸಿಕ್ಕೋದಿಲ್ಲ. ತುಲಾರಾಶಿ ಟೈಮ್ ಇವಾಗ ಚೆನ್ನಾಗಿಲ್ಲ, ಹಾಗಾಗಿ ಅಂದ್ಕೊಂಡಿರೋಂಥ ರಾಶಿ ಪ್ಲಸ್ ಇವರ ಒಂದು ಲ ಟೈಮು ಇವ್ರಿಗೇನು ದಶ ನಡೀತಿದೆ ಅದು ಕೂಡ ತುಂಬ ಬ್ಯಾಡ್ ಆಗಿದೆ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಏನು ನಿಮ್ಮ ಸಮಸ್ಯೆ ಹೇಳ್ಕೊಂಡ್ರಿ, ಅದಕ್ಕೆ ಪರಿಹಾರ ಏನು ತಿಳಿಸ್ಕೊಟ್ವಿ, ಖಂಡಿತ ಅದನ್ನ ಮಾಡಿದ್ರೆ ನಿಮ್ಮ ಸಮಸ್ಯೆ ಪರಿಹಾರ ಆಗೇ ಆಗುತ್ತೆ. ಎಲ್ಲರೂ ಕೂಡ ಕಾಲ್ ಮಾಡಿದವ್ರು ವೀಕ್ಷಕರೆಲ್ಲರೂ ಕೂಡ ಕಾಲ್ ಮಾಡಿರ್ತೀರಾ, ನಿಮ್ಮ ಸಮಸ್ಯೆ ಏನಿದೆ ಅಂತ ಹೇಳ್ತೀರಾ, ಅದಕ್ಕೆ ಪರಿಹಾರ ಕೂಡ ನಾವು ತಿಳಿಸ್ಕೊಡ್ತೀವಿ. ಅದಾದ್ಮೇಲೆ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಖಂಡಿತ ನಿಮ್ಮ ಸಮಸ್ಯೆ ಮತ್ತೆ ಇನ್ನೂ ಹೆಚ್ಚಾಗ್ಬೋದು. ಸೊ ಹಾಗಾಗಿ ಇಲ್ಲಿ ಏನು ಪರಿಹಾರ ತಿಳಿಸ್ಕೊಟ್ಟಿದ್ವಿ ಅದನ್ನ ನೀವು ಮಾಡಿದ್ರೆ ಸಾಕಷ್ಟು ಏನೇನೋ ಟ್ರೈ ಮಾಡಿರ್ತೀರಾ. ಇಲ್ಲಿ ಹೇಳ್ತಾ ಇರೋ ತುಂಬಾ ಸಿಂಪಲ್ ಪರಿಹಾರ, ಲೈಕ್ ಒಂದು ಸ್ಟೋನ್ ಮನೇಲಿಟ್ಟು ನಾರ್ಮಲ್ ಆ ಬ್ರೇಸ್ಲೆಟ್ ಹಾಕೊಳ್ಳೋದು.
ಅಥವಾ ಕೈಗೆ ಬ್ರೇಸ್ಲೆಟ್ ಹಾಕ್ಕೊಳ್ಳೋದು ಯಾವುದಾದ್ರೂ ಒಂದ್ರ ಮೂಲಕ ಅವ್ರಿಗೆ ಕೊಡ್ತೀವಿ.
ಹ್ಮ್
ಅದನ್ನು ಹಾಕ್ಕೊಂಡಾಗ ಎಲ್ಲೋ ಒಂದು ಕಡೆ ಅವ್ರಿಗೆ ಇವಾಗ ನೋಡಿ ಕೆಲಸ ತುಂಬ ಕಳ್ಕೊಂಡಿರೋರಿಗೆ, ಕೆಲಸ ಇಲ್ಲ ಅಂತ ಹುಡುಕ್ತಾ ಇರೋರಿಗೆ ಆ ಒಂದು ಕೆಲಸ ಸಿಕ್ಕೋ ಚಾನ್ಸಸ್ಸು ಅದು ಎಷ್ಟೇ ಆಗಿರ್ಬೋದು. ಇವಾಗ ತುಂಬ ಕೆಲಸ ಇಲ್ಲ ಅಂತ ಪರ್ದಾ ಪರ್ದಾಡ್ತಿರೋರಿಗೆ ಸ್ಟಾರ್ಟಿಂಗಲ್ಲಿ ಒಂದು ಇಪ್ಪತ್ತು ಸಾವಿರ ಸಿಕ್ಕಲಿ ಬಿಡಿ, ಯಾರು ಕೊಡ್ತಾರೆ? ಇಪ್ಪತ್ತು ಸಾವಿರದ ಕೆಲಸ ಸಿಕ್ಕಿದಾಗ ಎಲ್ಲೋ ಒಂದು ಕಡೆ ನನಗೆ ಒಂದು ದಾರಿ ಸಿಕ್ಕಿದೆ ಅಂತ ಅನ್ಕೋಬೇಕು.
ಹ್ಮ್
ಸ್ಟಾರ್ಟಿಂಗ್ಗೆ ಒಂದು ಲಕ್ಷ ಎರಡು ಲಕ್ಷ ಸಂಬಳ ಕೊಟ್ಟು ಯಾರೂ ಕೂಡಿಸೋದಿಲ್ಲ. ಆ ದಾರಿ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಸ್ಟೆಪ್ ಬೈ ಸ್ಟೆಪ್ ಅವ್ರು ಹತ್ಕೊಂಡು ಬರ್ತಾರೆ. ಅದರಲ್ಲೂ ಅದನ್ನು ಪರಿಹಾರನ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ಅವ್ರ ಟೈಮ್ ಚೆನ್ನಾಗಿಲ್ಲ ಅಂದಾಗ ಅಷ್ಟು ಟೈಮೂ ಅವರು ತುಂಬ ಸಫರ್ ನೋಡಬೇಕಾಗುತ್ತೆ, ತುಂಬ ಅಶುಭ ಫಲಗಳನ್ನ ಅನುಭವಿಸ್ಬೇಕಾಗುತ್ತೆ. ಅದಕ್ಕೆ ನಾವು ಕ ಕೊಟ್ಟಿರೋ ಅಂಥ ಒಂದು ಪರಿಹಾರ ಮಾಡ್ಕೊಂಡಾಗ ಎಲ್ಲೊಂದು ಕಡೆ ದಾರಿ ಸಿಕ್ಕುತ್ತೆ.
ಹ್ಮ್ ಎಸ್ ಹೌದು. ಕೆಲವರು ಅನ್ಕೊಳ್ತೀರಾ ನೀವು ಆಗತ್ತಾ ಆಗಲ್ವಾ ಅನ್ನೋ ಪ್ರಶ್ನೆ ಕೂಡ ನಿಮ್ಮಲ್ಲಿ ಇರುತ್ತೆ. ಸೊ ಒಂದ್ಸರಿ ನೀವು ಟ್ರೈ ಮಾಡ್ಬೋದು, ಏನೇನೆಲ್ಲ ಪರಿಹಾರ ಮಾಡ್ಸಿರ್ತೀರಾ ಇದನ್ನ ಒಂದ್ಸರಿ ಟ್ರೈ ಮಾಡಿದ್ರೆ ಅವಾಗ ನಿಮಗೆ ಗೊತ್ತಾಗುತ್ತೆ, ಆಗತ್ತೆ, ಹೌದು, ಅವಾಗ ನಿಮಗೊಂದು ಧೈರ್ಯ ಬರುತ್ತೆ, ಓಕೆ ಈ ರೀತಿ ಮಾಡಿದ್ರಿಂದ ನಮಗೆ ಈ ರೀತಿ ಒಳ್ಳೇದಾಯ್ತು ಅಂತ ಹೇಳಿ.
ಹ್ಞೂ
ಸೊ ಹಾಗಾಗಿ ಇಂದು ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಮೇಡಮ್ ನಮ್ಮ ಸಾಕಷ್ಟು ವೀಕ್ಷಕರ ಪ್ರಶ್ನೆಗಳಿಗೆ ಪರಿಹಾರವನ್ನ ತಿಳಿಸ್ಕೊಟ್ರಿ. ಇವತ್ತಿನ ದಿನ ಹೇಗಿದೆ, ಯಾವ್ದು ಶುಭ ಬಣ್ಣ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದ ಮೇಡಮ್.
ಮತ್ತು ನೋಡಿ ಇವತ್ತಿನ ರಾಶಿ, ಇವತ್ತಿನ ನಕ್ಷತ್ರದವ್ರಿಗೆ ಇವತ್ತು ಯಾವ್ಯಾವ ನಕ್ಷತ್ರದವರು ಯಾವ್ಯಾವ ನಕ್ಷತ್ರವನ್ನು ಯೂಸ್ ಮಾಡಿದ್ರೆ ಯಾವ್ಯಾವ ನಕ್ಷತ್ರದವ್ರಿಗೆ ಇವತ್ತು ತುಂಬ ಚೆನ್ನಾಗಿದೆ, ತುಂಬ ಶುಭ ಫಲ ಇದೆ ಅನ್ನೋದನ್ನು ಕೂಡ ನಮ್ಮ ಒಂದು ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ನೀವು ಮತ್ತೆ ರಿಪೀಟ್ ಹಾಕ್ಕೊಂಡು ನೋಡಿದ್ರೆ ಆಯಾ ನಕ್ಷತ್ರದವ್ರಿಗೆ ಇವತ್ತು ಏನು ಕೆಲಸ ಮಾಡಬೇಕು, ಏನು ಕೆಲಸ ಮಾಡಬಾರ್ದು ಅನ್ನೋದು ನಮ್ಮ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ.
ಹ್ಮ್
ಅದನ್ನು ಕೂಡ ಇವು ನೋಡಿ ಇವತ್ತಿನ ನಕ್ಷತ್ರದವರು ಪಾಸಿಟಿವ್ನ ಮಾಡ್ಕೊಳ್ಬೋದು. ಹಾಗಾಗಿ ಖಂಡಿತ ಯಾರೆಲ್ಲ ನಿಮ್ಮ ಒಂದು ಸಮಸ್ಯೆಗೆ ಇರ್ತೀರಾ, ತುಂಬ ನೋಡಿ ಕೆಲಸ, ಮನೆ, ಕುಟುಂಬದ ಪ್ರಾಬ್ಲಮ್ಮು ಮತ್ತು ನಿಮ್ಮ ಹೆಲ್ತ್ ಪ್ರಾಬ್ಲಮ್ಮು ಏನೇ ಇದ್ದರೂ ನಮ್ಮ ನಂಬರ್ಗೆ ಕರೆ ಮಾಡಿ, ಖಂಡಿತ ನಿಮಗೆ ಎಲ್ಲದಕ್ಕೂ ನಾವು ಪರಿಹಾರವನ್ನು ಕೊಡ್ತೀವಿ. ಯಾವುದು ಪರಿಹಾರ ಇಲ್ಲ ಅಂತ ಅಂದ್ಕೊಳ್ಳಬೇಡಿ. ಆ ಒಂದು ಸ್ಟೋನ್ ಏನಿದೆ ನೀವು ಒಂದು ಡೈಮಂಡ್ಗಿರುವಂಥ ಪವರ್ ಕೂಡ ನಮ್ಮ ಸ್ಟೋನಲ್ಲಿ ಇರುತ್ತೆ. ಆ ಸ್ಟೋನನ್ನು ತೊಗೊಂಡೋಗಿ ನೀವು ಮನೇಲಿ ಇಟ್ಕೊಂಡ್ರೆ ಸಾಕು, ಖಂಡಿತ ನೀವು ಏನಾದರೂ ಒಂದು ಕೆಲಸ ಸಿಗ್ತಾ ಇರೋರ್ಗೆ ಒಂದು ಕೆಲಸ, ಎಜುಕೇಷನ್ನು ಸ್ವಲ್ಪ ಡಲ್ ಇರೋರಿಗೆ ಒಂದು ವಿದ್ಯಾಭ್ಯಾಸದ ಒಂದು ದಾರಿ, ಹೀಗೆ ಹೆಲ್ತ್ ಪ್ರಾಬ್ಲಮ್ ಇರೋರಿಗೆ ಅವರ ಒಂದು ಹೆಲ್ತು ಎಲ್ಲವೂ ಕೂಡ ನಿಮಗೆ ಸಿಕ್ಕುತ್ತೆ ಅಂತ ಹೇಳ್ತಾ, ಎಲ್ಲ ನೋಡಿರೋ ಸಮಸ್ತ ಕರ್ನಾಟಕದ ಜನತೆಗೆ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಎಸ್, ಹೌದು, ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.